ಅಲ್ಲಿ ದಳದ ಎಮ್ ಎಲ್ ಎ ಇದ್ದಾರೆ. ಆ ದಳದ ಎಮ್ ಎಲ್ ಎ ಜೊತೆ ಆಫೀಸರು ಹೊಂದಾಣಿಕೆ ಮಾಡಿಕೊಂಡು ನಾನು ಗುರುತಿಲ್ಲದೆ ಅಲ್ಲಿ ಕೆಲವು ಫೌಂಡೇಶನ್ ಸ್ಟೋನ್ ಹಾಕಿದ್ದು. ನಾವು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಮಲ್ಲಿಕಾರ್ಜುನ ಖರ್ಗೆ, ಪ್ರಿಯಾಂಕ್ ಖರ್ಗೆ ಅವ್ರ ಮುಖಾಂತರ ಎಲ್ಲ ಕಾಂಗ್ರೆಸ್ ಸರ್ಕಾರದ ಎಲ್ಲ ಕೆಲಸಗಳು ತಂದಿದ್ದೆವು. ಅವ ಎಮ್ ಎಲ್ ಎ ಏನು ಮಾಡಿದಾನ, ಆ ಆಫೀಸರ್ ಜೊತೆ ಹೊಂದಾಣಿಕೆ ಮಾಡಿಕೊಂಡು ನನ್ನ ಗಮನಕ್ಕೆ ಬರಲಾರ್ದೆ ಇವತ್ತು ಫೌಂಡೇಶನ್ ಸ್ಟೋನ್ ಇಟ್ಟೋಗಿದ್ದಾನೆ. ಅದು ನಮ್ಮ ಮನಸ್ಸಿನ ನೋವಾಗಿದೆ. ನಮ್ಮ ಸರ್ಕಾರ ಇದೆ, ನಾವೇ ಕೆಲಸ ತಂದಿದ್ದೀವಿ. ಸಿದ್ದರಾಮಯ್ಯ ಸಾಹೇಬಿಗೆ ಡಿ ಕೆ ಸಾಹೇಬ್ ದುಡ್ಡು ರಿಲೀಸ್ ಮಾಡಿದ್ರು ಮತ್ತು ಖರ್ಗೆ ಸಾಹೇಬರು ಸಹಾಯ ಮಾಡಿದ್ದಾರೆ. ಗುರುಮಿಟ್ಕಲ್ ಅವ್ರ ಹಿಂದಿನ ಕ್ಷೇತ್ರ. ಅವರು ಗುರುಮಿಟ್ಕಲ್ ಅಂದ್ರೆ ಭಾಳ ಅವ್ರ ತವ್ರ ಮನೆಕಿನ್ನ ಹೆಚ್ಚಿಟ್ಟಿರ್ತಾರೆ. ಇವತ್ತಲ್ಲಿ ಎಮ್ ಎಲ್ ಎ, ದಳದ ಎಮ್ ಎಲ್ ಎ ಆಫೀಸ್ ಜೊತೆ ಹೊಂದಾಣಿಕೆ ಆಗಿ ಯಾವ ಇವತ್ತೇನು ಅಲ್ಲಿ ಫೌಂಡೇಶನ್ ಸ್ಟೋನ್ ಹಾಕ್ತಾ ಇದ್ದಾರೆ, ನನ್ನ ಗಮನಕ್ಕೆ ತಂದಿಲ್ಲ. ಅದಕ್ಕೆ ನಾನು ಅವತ್ತು ಬೈಕಾಟ್ ಹಾಕ್ತಾ ಇದ್ದೀನಿ. ಇದು ಮತ್ತು ಸಿ ಎಮ್ಗೆ ಮತ್ತು ಡಿ ಕೆ ಶಿವಕುಮಾರ್ ಆಫೀಸರ್ ಮೇಲೆ ಆ್ಯಕ್ಷನ್ ತೊಗೋಬೇಕು.
ನಲವತ್ತು ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೂರು ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದುಗಡೆ, ಯಾದಗಿರಿ. ಕರೆ ಮಾಡಿ nine four eight three four six double nine double seven.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ.
ಒಂದು ಒಂದು ಆಫೀಸರು ಈ ಇಟ್ಕೊಂಡಿದ್ದಂತಾರೆ ಹೇಳ್ಬೇಕಲ್ಲ, ಇವತ್ತು ಫೌಂಡೇಶನ್ ಸ್ಟೋನ್ ಅದ, ಬುದ್ಧಿ ಪೂಜೆ ಹೇಳರ್ಬೇಕು ಯಾವುದು.
ಹೌದು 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 ಸರ್, ಹೇಳಿಲ್ಲ.
ಆ ಮಾತು ಕೇಳಿ ನಾನು ಏನು ಗಮನಕ್ಕೆ ತಂದಿಲ್ಲ ಅವ್ರು.
ಹ್ಞೂ.
ಈಗ ನಾವು ಈಗ ಮಾಡ್ತೀವಿ, ಸಿ ಎಮ್ಗೆ ಬಿಡೋದಿಲ್ಲ ಈಗ.
ಲಾಸ್ಟ್ ಹ್ಞೂ.
ಯಾರು ಯಾರ್ಯಾರು ಮಾಡ್ಯಾರ ಅವ್ರ ಮೇಲೆ ನಾನು ಸಿ ಎಮ್ಗೆ ನಾನು ಸಸ್ಪೆಂಡ್ ಮಾಡ್ತೀನಿ.
ಅಲ್ಲ ಸರ್, ಈಗ
ಕುಂಟಿಲಿ ಎಷ್ಟು ಬೇಕು ಸ್ಟ್ರಾಂಗ್ ಇದ್ದೇವೆ, ಎಷ್ಟು ಬಲವಾನ್ ಇದ್ದೆ. ಆದ್ರೆ ನಾನು ಆಂಕರ್ನಲ್ಲೆಲ್ಲ ವಿನಯ, ಸೌಜನ್ಯ, ವಿನಮ್ರ, ಸರಳತೆ ನಡೆದಿಲ್ಲ. ಅದು ಅವರಿಗೆಲ್ಲ ಮಾತು ತಿಳ್ಕೊಂಡು ಈ ಸಲ ಮಾತ್ರ ಏನು ನನ್ನ ಮೇಲೆ ಸೀರಿಯಸ್ ಆ್ಯಕ್ಷನ್ ತಗೋ. ಆಫೀಸರ್, ಆ ಎಮ್ ಎಲ್ ಎ, ದಳದ ಎಮ್ ಎಲ್ ಎ ಆಫೀಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಅವರು ಫೌಂಡೇಶನ್ ಸ್ಟೋನ್ ಅವ.
ಹ್ಞೂ.
ಅದಕ್ಕೆ ನನಗೆ ಗಮನಕ್ಕೆ ತಂದಿಲ್ಲ, ಅದನ್ನ ಬೈಕಟ್ ಹಾಕ್ತೀನಿ. ಮತ್ತು ಆ ಆಫೀಸರ್ ಮೇಲೆ ಸಿ ಎಮ್ ಮನ್ಯಾಗ ಕುಂತು ನಾ ಆ್ಯಕ್ಷನ್ ಬೈಕ್ ಬೈಕ್ ನಡೆದಿಲ್ಲ.
ಅಲ್ಲ ಬ
ನಾನು ಈಗ ಇದೇನು ಆ್ಯಕ್ಷನ್ ತೊಗೋಬೇಕು ನಾನು ತೊಗೋತೀನಿ.
ಅಂತ ಹೇಳಿ.
ಅಟೆಂಡ್ ಆಗೋದಿಲ್ಲ, ಅಟೆಂಡ್ ಆಗಿಲ್ಲ, ಬಹಿಷ್ಕಾರ ಆದಂಗೆ. ಅದು ಏನು ಮಾಡೋಕು ಆ್ಯಕ್ಷನ್ ತಗೋ, ನಮ್ಮ ಮುಖ್ಯಮಂತ್ರಿ ಹೇಳಿ ಆ್ಯಕ್ಷನ್ ತಗೋ.
ಇಲ್ಲ.
ಜಾಸ್ತಿ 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 ಇದು ಒಂದು ಹದಿನೈದು ದಿವಸ ಒಳಗಡೆ ಡಿ ಕೆ ಶಿವಕುಮಾರ್ ಯಾರ್ಯಾರು ಮಾಡ್ಯಾರ ಎಲ್ಲ ಲಿಸ್ಟ್ ತೊಗೋತೀನಿ ಇವತ್ತು.
ಹ್ಞೂ.
ಲಿಸ್ಟ್ ತೊಗೊಂಡು ಅವ್ರ ಮೇಲೆ ಮಾಡಿ ಮಾಡೋದಂತೂ ನೂರಕ್ಕೆ ನೂರು ಸತ್ಯ.
ಕೆಲಸ ಮಾಡಿದಾರೆ. ಅದಕ್ಕೆ ನನ್ನ ಮನಸ್ಸಿಗೆ ನೋವಾಗ್ಯದ. ಮತ್ತು ನಮ್ಮದೇ ಸರ್ಕಾರ ಹೊರಗೆ ತಂದು ನಾವೇ ದುಡ್ಡು ಬಿಡು. ನಮ್ಮ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಮಲ್ಲಿಕಾರ್ಜುನ ಖರ್ಗೆ ಹೇಳಿ ಎಲ್ಲ ಮಾಡಿಸಿದ್ವಿ.
M O S Electronics T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲಾ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
This video is sponsored by Orient Degree and P G College, Yadgir.